ಲಕ್ಷ್ಮೀ ಬಾರಮ್ಮ. ಮನೆಯಲ್ಲಿ ಯಾರು ವಯಸ್ಸಿಗೆ ಬಂದಿರೋ ಮಕ್ಳಿರ್ತಾರೆ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ, ಅಂದ್ರೆ ಅವ್ರಿಗೆ ಬೇಗ ಕಂಕಣ ಭಾಗ್ಯ ಕೂಡಿ ಬರಲಿ ಅನ್ನೋ ಒಂದು ಉದ್ದೇಶದಲ್ಲಿ ಇದನ್ನ ಮಾಡುವಂಥದ್ದು. ಈಗ
ಸುಮತಿ ಬಾಬಾ.
ಮಮ್ಮಿ ಸೇಮ್ ಸೇಮ್ ನಿಮ್ಮ ಅಕ್ಕನ ಹತ್ರ ಬೈಸ್ಕೊಂತ ಇದೀಯ ಇವತ್ತು.
ಒಂದು ಒಬ್ಬಟ್ಟು ಹಾಕೋಗೆ.
ನಮ್ಮಮ್ಮ ಏನು ಕೆಲಸ ಮಾಡ್ತಾ ಇಲ್ಲ ಇವತ್ತು.
ನಿನಗೇನು ಅನ್ಸಲ್ವಾ ಅತ್ತೆ, ಅಷ್ಟು ಅಡುಗೆ ಮಾಡಿ ಇಷ್ಟೊಂದು ಬೇರೆನೇ ತೊಗೊಂಬಂದಿದ್ದೀರಲ್ಲ.
ಹಾಯ್ ಹಾಯ್, ಏನು ಗೊತ್ತಾ, ಇವತ್ತು ಏನೋ ಒಂದು ಪೂಜೆ ಅಂತೆ, ನನಗೆ ಗೊತ್ತಿಲ್ಲ. ಅಂದರೆ ಅಜ್ಜಿದು ಕಾರ್ಯ ಎಲ್ಲ ಮುಗೀತಲ್ಲ, ಎಲ್ಲ ಮುಗೀತು, ಇನ್ಮೇಲೆ ಶುಭ ಮಾಡ್ಬೋದು ಅಂತ ಏನೋ ಇವತ್ತು ಏನೋ Function ಮಾಡ್ತಾ ಇದ್ದಾರೆ. ಅಂದರೆ ಛತ್ರದಲ್ಲ, ಮನೇಲೇ ಏನೋ Function ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ದೊಡ್ಡಮ್ಮನ ಮನೆಗೆ ಹೋಗ್ಬೇಕು. ಆಲ್ಮೋಸ್ಟ್ ಕಗ್ಗಲಿಪುರ ಕನಕಪುರ ಹತ್ರ ಹತ್ರ ಹೋಗ್ಬೇಕು ಇವತ್ತು. ಅದಕ್ಕೇನೆ ಇವತ್ತು ಅವ್ರ ಸಿಸ್ಟರ್ಸು ಎಲ್ಲರೂ ಫುಲ್ ಮೀಟಪ್ಪು. ಲಾಸ್ಟ್ ಟೈಮು ನಾನು ಆಲೂಗಡ್ಡೆ ಪಲಾವ್ ಮಾಡಿದ್ದೆ, ಬಿರಿಯಾನಿ ಮಾಡಿದ್ದೆ, ನಿಮ್ಗೆ ರೆಸಿಪಿ ತೋರಿಸಿದ್ದೆ ಗೊತ್ತಾ. ಆ ರೆಸಿಪಿ ಮಾಡಿದಾಗೆಲ್ಲ ನಮ್ಮ ಅಕ್ಕ ಅದಕ್ಕೆ ಬಂದು ಕಮೆಂಟ್ ಹಾಕಿದ್ಲು, ನನಗೊಂದು ದಿನ ಮಾಡಿಕೊಡು ಅಂತ. ಅದಕ್ಕೆ ಇವತ್ತು ಎಲ್ಲರೂ ಹೆಂಗೋ ಸಿಗ್ತಿದ್ದೀವಲ್ಲ, ಅದಕ್ಕೇ ಇವತ್ತು ಬೆಳಗ್ಗೆನೆ ನಾವೇ ನಮಗದೇ ಬ್ರೇಕ್ಫಾಸ್ಟ್ ಇವತ್ತು. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅದನ್ನು ಪ್ಯಾಕ್ ಮಾಡಿಕೊಂಡು ತೊಗೊಂಡೋಗ್ತೀನಿ. ನಾನು ಮಾಡಿದ ಬಿರಿಯಾನಿ ಅವರು ಟೇಸ್ಟ್ ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳ್ತಾರೆ. ನಮ್ಮಮ್ಮ ಗೊತ್ತಲ್ಲ ಹೆಂಗೆ ಹೇಳ್ತಾರೆ ಅಂತ, ನೆನ್ನೆನೆ ನೋಡಿದ್ರಲ್ಲ, ಅವತ್ತು ನೋಡಿದ್ರಲ್ಲ, ನಮ್ಮ ಅಕ್ಕ ಮಾಡೋದು, ನಮ್ಮ ಅಕ್ಕ ತಿಂದು ಹೇಳ್ತಾಳೆ ಕರೆಕ್ಟಾಗಿ ರಿವ್ಯೂನ. ಇರ್ರಿ ಇವತ್ತು ನಾನು ಮಾಡ್ತೀನಿ ಇವಾಗ. ನಮ್ಮಮ್ಮ ಎಲ್ಲ ಜೋಡಿಸಿಟ್ಟೋಗಿದ್ದಾರೆ, ನನಗೆ ಇವಾಗ ಒಂದೇ ಕೈಯಲ್ಲಿ ಮಾಡಬೇಕಲ್ವ, ಅದಕ್ಕೆ ಎಲ್ಲ ಜೋಡಿಸಿಟ್ಟಿದ್ದಾರೆ. ನಾನು ಇವಾಗ ಮಾಡಿಕೊಡ್ತೀನಿ ಗಾಯ್ಸ್. ಮಾಡ್ತಾ ಇದ್ದೀನಿ, ಗಮ್ಮಂತ ಅದೇ. ಇದ್ರದ್ದು ರೆಸಿಪಿ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ, ಆಲೂ ದಮ್ ಬಿರಿಯಾನಿ ಅಂತ. ಟ್ರೈ ಮಾಡಿ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಈಗ ಕ್ಲೈಮೇಟ್ಗೂ ಇದಕ್ಕೂ ಸಖತ್ತಾಗಿರುತ್ತೆ. ರೆಡಿ ಮಾಡ್ತಾ ಇದ್ದೀನಿ ಗಾಯ್ಸ್. ಬಿಸಿ ಬಿಸಿ ಬಿರಿಯಾನಿ is ready. ಬೆಳಗ್ಗೆ ಬೆಳಗ್ಗೆ ಬಿರಿಯಾನಿ ಉಣ್ತಾ ಇರೋದೇನೆ ಇವತ್ತು. ಹಾ ಹಾ ಹಾ, ಒಳ್ಳೆ ಒಳ್ಳೆ ಹೊಗೆ ಬರ್ತದೆ ಗಾಯ್ಸ್. ನಮ್ಮಮ್ಮನ ಕೇಳ್ತೀನಿ ಫಸ್ಟ್, ನಾನು ನೋಡ್ತೀನಿ ಟೇಸ್ಟ್. ನೋಡಿ ನೋಡಿ ಹೊಗೆ ಬರ್ತೈತೆ. ಚೆನ್ನಾಗಿದೆ ಚೆನ್ನಾಗಿದೆ. ಆಹಾ, ಸೂಪರ್ ಇದೆ. ಹೆಂಗೈತಮ್ಮ ಟೇಸ್ಟು?
ಅವತ್ತು ಮಾಡ್ದಲ್ಲ ವಿಡಿಯೋ ಆಗಿದ್ದೀನಿ, ಸೇಮ್ ಟೇಸ್ಟ್, ಸಖತ್ತಾಗಿದೆ, ಸೇಮ್ ಟೇಸ್ಟು.
ಸೇಮ್ ಟೇಸ್ಟ್ ಬಂದಿದ್ಯಾ?
ಏನಂದ್ರೆ ಸ್ವಲ್ಪ ಉಪ್ಪು ಜಾಸ್ತಿ ಹಿಡಿಯುತ್ತೆ ಅಲ್ವಾ?
ಹೌದು, ಎಷ್ಟು ಉಪ್ಪು ಹಾಕಿರೋದು, ಸ್ವಲ್ಪ ಉಪ್ಪು ಹಿಡಿತು, ಬಟ್ ಪರವಾಗಿಲ್ಲ. ಮಿಕ್ಕಿದ್ದು ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆಯಾ?
ಸಖತ್ ಬಿಸಿ ಬಿಸಿಯಾಗಿ ಟೇಸ್ಟು. ಸಖತ್ತಾಗಿದೆ. ಒಂದ್ಸಲ ಹಂಗನ್ಸುತ್ತೆ, ಪಾಪ ನಿನ್ ಕೈ ಹುಷಾರಿಲ್ಲ ಅಂದ್ರೆ ಮಾಡಿಸ್ಕೊಂಡು ತಿಂತಾ ಇದ್ದೀವಿ.
ಪರವಾಗಿಲ್ಲ ಬಿಡು.
ನಮ್ಮ
ಏನೆಲ್ಲ ರೆಡಿ ಮಾಡಿ ಇಟ್ಟಿದ್ದಲ್ಲ, ಏನು ಒಗ್ಗರಣೆ ಹಾಕೋದು ಎಷ್ಟೊತ್ತು?
ನಮ್ಮ ಅಕ್ಕಂದ್ರದ್ದು ಕೇಳು ಹೆಂಗಿದೆ ಅಂತ ಹೇಳ್ತಾರೆ.
ಅವ್ರ ರಿವ್ಯೂ ಇಂಪಾರ್ಟೆಂಟ್ ಇವತ್ತು, ನಿಂದಲ್ಲ.
ತರಕಾರಿನೇ ಹಾಕ್ತೀನಿ, ಒಂದೇ ಒಂದು ತರಕಾರಿ ಇದ್ರೆ ಮಾಡ್ಬೋದು ಈ ಥರ.
ಏನು ಬೇಕಾದ್ರೂ ಹಾಕೊಂಡು ಮಾಡಿ, ಆಲೂಗಡ್ಡೆನೇ ಹಾಕ್ಬೇಕಂತ ಏನಿಲ್ಲ. ಬಟ್ ನನಗೇನೋ ಈ ಕಾಂಬಿನೇಷನ್ ಇಷ್ಟ, ನಾನು ಮಾಡ್ತೀನಿ.
ಒಂಥರ ಆಲೂಗಡ್ಡೆ ದಮ್ ಬಿರಿಯಾನಿ ಅಂತ ಹೇಳಿ ಬೇರೆ ತಗೊಳಕ್ಕಾಗಲ್ಲ.
ಚೆನ್ನಾಗೈತೆ. ಬೇರೆ ಏನಾದರೂ ಹಾಕಿದ್ರೆ ನನಗೆ ಇಷ್ಟ ಆಗಲ್ಲ. ನನಗೇನೋ ಇದೆ ಸ್ಯಾಟಿಸ್ಫೈ. ಅದು ಇವಾಗ ಸೀಸನು, ಬಟಾಣಿ ಸೀಸನು ಎಲ್ಲ ಇರೋದ್ರಿಂದ ಸಖತ್ತಾಗಿರುತ್ತೆ.
ಎರಡೇ ತರಕಾರಿ ನೀನು ಹಾಕಿರೋದು, ಆಲೂಗಡ್ಡೆ ಬಟಾಣಿ ಎರಡೇ.
ಜಲ್ಲಿ ಜಲ್ಲಿ ಪೂಜೆ ಎಲ್ಲ ಮಾಡ್ದೆ ಇವತ್ತು?
ಎಲ್ಲ ಆಯ್ತು.
ಇವತ್ತು ಪೂಜೆ ಮಾಡ್ಬೋದು ಇವತ್ತಿಂದ.
ಎಲ್ಲರ ಮನೆಗೂ ಹೋಗ್ಬೋದು, ನಮ್ಮ ಮನೆಗೂ ಎಲ್ಲ ಬರ್ಬೋದು. ಪೂಜೆ ಆಯ್ತು,
ಸುತ್ಕ ಎಲ್ಲ ಹೋಯ್ತು ಇವಾಗ.
ದೇವಸ್ಥಾನಕ್ಕೆ ಹೋಗಿ ಬಂದಾಯ್ತು, ಎಲ್ಲ ಆಯ್ತು. ಶುಭಂ.
ಆಯ್ತು, ಎಲ್ಲ ಇನ್ನ ಒಳ್ಳೆ ಕಾರ್ಯಗಳು ಶುರು ಮಾಡ್ಕೋಬೋದು ಇನ್ಮೇಲಿಂದ. ಸುತ್ಕ ಕಳೀತು.
ಮದುವೆ, ಮುಂಜಿ, ಗೃಹ ಪ್ರವೇಶ, ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಆರಾಮ್ಸೆ ಎಲ್ಲರೂ ನಮ್ಮನೆಗೆ ಬರ್ತಾರೆ, ನಮ್ಮಲ್ಲಿ ಊಟ ಮಾಡ್ತಾರೆ, ನಾವು ಅವ್ರ ಮನೆ ಊಟ ಮಾಡ್ಬೋದು.
ಓಕೆ ಗಾಯ್ಸ್, ನಾನಿವತ್ತು ತುಂಬ ದಿನ ಆದಮೇಲೆ ಫ್ರಾಕ್ ಹಾಕೊಂಡಿದ್ದೀನಿ. ಟಡಾನ್. ಇವಾಗ ಜೀನ್ಸ್ ಪ್ಯಾಂಟ್ ಹಾಕೋತಿದ್ನಾ, ಇವತ್ತು ಸ್ವಲ್ಪ ಫ್ರಾಕ್ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರಾಕ್ ಹಾಕೊಂಡಿದ್ದೀನಿ. ಇವಾಗ ಈ ಕೈಗೆ ಇದು ಹಾಕಬೇಕು ಮಾಮೂಲಿ. But yeah, I am wearing frock today guys. ಹೆಂಗಿದೆ ನನ್ನ ಫ್ರಾಕ್? ಜುಡಿಯೋ ಫ್ರಾಕ್. ಅಕ್ಕ ಬಂದ್ಲು ಅನ್ಸುತ್ತೆ ಮಧ್ಯಾಹ್ನ ಊಟಕ್ಕೀಗ. ಅಲ್ಲಿ ನೋಡಿ ನಮ್ಮಮ್ಮ ಏನೇನು ಡೌ ಮಾಡ್ತವ್ರೆ. ಬಾಗ್ಲು ತೆಗಿಯಕ್ಕೆ ಬರ್ತಾ ಇಲ್ಲ ನಿಮ್ಮ ತಂಗಿಗೆ.
ಇಟ್ಕೊಂಡು welcome ಮಾಡೋಣ ಅಂತಂದ್ರೆ.
ಯಾರು? ಅಶ್ವಿನ? Good, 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 good. Come, come, come.
I love you, you love me, I love you.
Welcome to Brigade Meadows.
Yes.
ಅಡಿಗೆ ಅಷ್ಟೇ, ಊಟ ಇರುತ್ತೆ.
ನಾವೆಲ್ಲ ಇದ್ವಿ.
ಫುಲ್ ರೆಡಿ, ಊಟಕ್ಕಷ್ಟೇ ಕುತ್ಕೋಬೇಕು.
Fresh up ಆಗ್ಬಿಡು, ಕೈ ಕಾಲನ್ನು ಫಸ್ಟ್ ತೊಳಿ, ಆಮೇಲೆ ಮಿಕ್ಕಿದ್ದು.
ಹಾ.
ಏನ್ ತಂದಿದ್ಯಾ?
ಇದು ಪನ್ನೀರ್ ಚೀಸ್ ಪರಾಠ.
ಪನ್ನೀರ್ ಚೀಸ್ ಪರಾಟ ಡಬ್ಬಿಗೆ ಹಾಕೊಂಡು ಹೋಗಿದ್ದು, ನಂಗೆ ತಂದವಳೆ ತಿನ್ನಕ್ಕೆ.
ಚೆನ್ನಾಗಿದೆಯಾ?
ಉಸಿರ್ತಿದ್ಯಾ?
ಸತ್ಯವಳು ಡ್ರೆಸ್ ಎಲ್ಲಿ ತಗೊಂಡೆ ಅಂತ.
ಇದಾ? ಇದು ಶಿವಾಜಿ. ಅವಳಿಗೆ ಇನ್ನೂ ಸ್ವಲ್ಪ ಚೀಸ್ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಕಳ್ಸಿ.
ಮಗು ಶಾವಿಗೆ ಬರ್ತೀಯಪ್ಪ, ಶಾವಿಗೆ
ಅಲ್ಲ, ನೀನು ಊಟಕ್ಕೆ ಅಲ್ಲ, ಊಟಕ್ಕೆ ಬಂದಿದ್ಯಾ, ಊಟ ತಿನ್ಸಕ್ ಬಂದಿದ್ಯಾ?
ನಿಪ್ಪಕ್ಕಿ ತಿನ್ಕೊಳ್ಳಿ ಆಮೇಲೆ.
ಕರೆಕ್ಟಾಗಿ ಕೇಳಿದ್ರು.
ಶಾವಿಗೆ ಖೀರು.
ಶಾವಿಗೆ ಖೀರು ಬ್ರೇಕ್ ತಗೊಂಡೋದ್ಲು.
ನಾನು ಮಾಡಿದ ಬಿರಿಯಾನಿ ತಿನ್ನೆ.
ಅವಳು ತಂದಲ್ಲ, ತಗೊಂಬ ತಗೊಂಬ, ತೋರಿಸ್ತೀನಿ.
ಹಾಂ, ನೀವು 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 ಮಾಡಿದೆಲ್ಲ ಇವತ್ತು ನೀವೇ ತಿನ್ಕೋಬೇಕು.
ಒಬ್ಳೆ ತಿನ್ನು, 3 ದಿನ ತಿಂತೀನಿ.
ಹೋಗಿ ಖಾಲಿನೇ ಹೋಗುತ್ತೆ ನಾಲ್ಕು ತುಪ್ಪ.
ತಿನ್ನೆ.
ನಿನಗೇನು ಅನ್ಸಲ್ವಾ ಅತ್ತೆ, ಅಷ್ಟು ಅಡುಗೆ ಮಾಡಿ ಇಷ್ಟೊಂದು ಬೇರೆನೇ ತೊಗೊಂಬಂದಿದ್ದೀರಲ್ಲ
ನಿಮ್ಗೇನು ನಿನ್ನ ಅಡುಗೆ ನಿನ್ನ ಖಾಲಿ ಆಗ್ಬೇಕು ತಾನೆ? ನೋಡಿ ಈ ಥರ
ಅದು ನೀವು ಹೇಳಿ ಡೈಲಾಗ್ ನೋಡಿದ್ರೆ ಏನೋ ಚಿಕನ್ ಮಟನ್ ಬಿರಿಯಾನಿ ತಂದಿರೋ ಥರ ಇದೆ ಅದು.
ತೋರ್ಸು, ವಿಡಿಯೋಗೆ
ಹ್ಮ್.
ಬ್ರಾಹ್ಮಣರು ಬ್ರಾಹ್ಮಣರು
ತೋರ್ಸು.
ನಾವು ತಿಂತಾರದು ಆಲೂಗಡ್ಡೆ ಬಿರಿಯಾನಿ ಗಾಯ್ಸ್.
ಅವತ್ತೇನು ಮಾಡಿದ್ಯಲ್ಲ ಶೂಟ್ ಮಾಡಿ.
ಸೂಪರ್ ಆಗಿದೆ.
ಸತ್ಯ ಹೇಳಿ ಹೆಂಗಿದೆ?
ಸತ್ಯವನ್ನೇ ಹೇಳು.
ಆಲೂಗಡ್ಡೆ ಬಿರಿಯಾನಿ ಇದ್ದಂಗೆ ಇದೆ.
ಇವಳಿಗೆ ಪಾತ್ರೆನೇ ತಿನ್ಕೊಂತಾಳೆ, ಮಡಿ ಮೇಲೆ ಏನಿಲ್ಲ ಅವಳಿಗೆ.
ಏನೇ ಇದು ಮಡಿ ಮಡಿ ಮೇಲೆ ಏನಿಲ್ವೇನೆ?
ಯಾವ ಮಡಿ ಮೈಲಿಗೆ ಎಲ್ಲಾರು ಹಲೋ, ಅದೇ ಬೇಸನ್ನ ಎಲ್ಲ ಹಾಕೊಂಡು ತಿನ್ಬಿಡೋದು. ಒಂದೊಂದು ಕೈ ಹಾಕಿದ್ರೆ ಮುಗ್ದೇ ಹೋಗುತ್ತೆ.
ಪಾತ್ರೆ ತೊಳೆಯೋದು ಮಿಕ್ಕುತ್ತಾ? ಒಂದೇ ಪಾತ್ರೆಲೆಲ್ಲ ತಿನ್ಕೊಂಡ್ರೆ
ಹೂಮ ನೀರ್ ಮಿಗುತ್ತೆ, ಸೋಪ್
ಅಯ್ಯೋ,
ನೀರು ಮಿಗುತ್ತೆ, ಸೋಪ್ ಮಿಗುತ್ತೆ.
ಮಿಗುತ್ತೆ.
ನಮ್ ದಿವ್ಯ ಬರ್ತಾಳೆ, ತೊಳ್ಕೊತಾಳೆ ತಾನೆ.
ಆಮೇಲೆ ಎಲ್ಲರೂ ನಗ್ನಗ್ತಾ ಒಟ್ಟೊಟ್ಟಿಗೆ ಊಟ ಮಾಡ್ಕೋಬೋದಾ?
ಅದೇನೆ ಕೈ ಹಾಕ್ಸ್ಕೊಂಡು.
ಯಾರು
ಅಲ್ಲಿ ಏಲಕ್ಕಿ ಸಿಗರೆ ಥೂ ಅಂದ್ಬಿಟ್ಟು ಹಾಕ್ಬಿಟ್ಟು ತಿಂತಾ ಇರೋದೆ.
ನಾ ಬರಲ್ಲಪ್ಪ, ನಿಮ್ ಸವಾಸ ಕೇಳಲ್ಲ.
ಒಬ್ಬಟ್ಟು ಒಬ್ಬಟ್ಟು ತಟ್ತಾ ಇದ್ದಾರೆ. ಒಬ್ಬಟ್ಟು,
ಅನ್ನೋದು ಸ್ಕೂಲ್ ಡೇ ಬೇರೆ Saturday.
not ಮೈದಾ ಒಬ್ಬಟ್ಟು.
ವೀಕ್ ಡೇಸ್ ಆಗಲ್ಲ ಅಲ್ಲ,
ಏನು ಒಬ್ಬಟ್ಟು?
ಚಿರೋಟಿ ರವಾ
ಚಿರೋಟಿ ರವೆಲಿ ಒಬ್ಬಟ್ಟು ಮಾಡ್ತಾ ಇದ್ದಾರೆ.
ಹೂರ್ಣ,
ಅವರು ಮೈದಾ ಯೂಸ್ ಮಾಡಲ್ಲಮ್ಮ, ಡಯಟು.
ಬಾರೆ ಫಸ್ಟ್
ನೋ ಮೈದಾ.
ಎತ್ಕೊಳ್ಳೆ ಉಣ್ಣ ತಿನ್ನಿ.
ಅಯ್ಯೋ, ನೈವೇದ್ಯ ಮಾಡಬೇಕು, ನೈವೇದ್ಯ ಮಾಡಬೇಕು.
ಆಂಟಿ, ನೈವೇದ್ಯ ನಾವೇ ದೇವ್ರು,
ಬಾ, ಹೆಂಗಮ್ಮ ತಡ್ಕೊಂಡಿದ್ದೀರಾ ನಿಮ್ಮ ಅಕ್ಕಂದ್ರ? ನಾ
ಕಷ್ಟಪಟ್ಟು ಮಡಿಯಿಂದ ಮಾಡಿದ್ದೀನಿ, ಸಾರಿ.
ಹೆಣ್ಮಕ್ಳೇ ದೇವ್ರು.
ಫಸ್ಟ್ ನಮ್ಮ ಅಜ್ಜಿ ಫಸ್ಟ್ ಮಾಡಿದ್ರೆ ನಮಗೆ ಕೊಡ್ತಾ ಇದ್ದಿದ್ದು ಹೂರ್ಣನ.
ದೇವ್ರ ನೈವೇದ್ಯ ಫಸ್ಟು.
ಮೊಮ್ಮಕ್ಕಳಿಗೆ ಕೊಡ್ತಾ ಇದ್ದು.
ಹಾಂ, very bad,
ಹಂಗ
very bad.
Very bad.
ನಮ್ಮ ಅಜ್ಜಿ ಗುಣ ನನ್ಗೆ
ತುಂಬಾ
ನಮಗೆ ಕೊಡ್ತಾ ಇದ್ದಿದ್ದು.
ಸ್ವಾತಿ ಕೊಡೋರು.
ಹೂರ್ಣ ಗಟ್ಟಿ ಮಾಡಲ ಸರಿ ಗಟ್ಟಿ
ಮಕ್ಕಳು ಇಂಪಾರ್ಟೆಂಟ್ ಫಸ್ಟು.
ಅದೇ ಒಂದು ನಿಮಿಷ ಟೈಮ್
ಹಾಂ
ದೇವ್ರು.
ತಗೊಳುತ್ತೆ.
ಎಲ್ಲರೂ ಅದೇ ಇಸ್ಕೊಳ್ಳೋದು ಮಕ್ಕಳು.
ನಮ್ಮನೆ ಗೃಹ ಪ್ರವೇಶದಲ್ಲೂ ಫಸ್ಟ್ ಹೂರ್ಣ ತಿಂದಿದ್ ನಾನು, ಸ್ವಾತಿ, ನನ್ನ ಮಗಳು.
ಒಬ್ಬಟ್ಟು ಕರಿಯಲ್ಲಮ್ಮ, ಫಸ್ಟ್ ಹೂರ್ಣ ಕೊಡಿ ಅಂತಾರೆ.
ಹಾ, ಕರೆಕ್ಟು. ಇನ್ನೇನೋ ರಿವರ್ಸ್ ಹೊಡಿತಾ ಇದೆ.
ಅವ್ರು ಕೊಟ್ಬಿಟ್ರೆ ಏನೋ ಒಂದು ಖುಷಿ ಅವ್ರಿಗೆ.
ಸೂಪರ್ ಆಗಿದೆ, ನೈಸ್ ಥರ.
ಹಾಂ,
ಇದು ಬಿಸಿ ಮಾಡಿದ್ದ ಹಾಕಲ್ಲ,
ನೀನು ಹಸಿಮೆಣಸಿನ್ಕಾಯಿ ಹಾಕ್ದ ಪಲಾವ್ಗೆ ಸ್ವಾತಿ?
ಖಾರದ ಪುಡಿ
ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಲ್ಲ.
ಖಾರ ಪುಡಿ ಸೇಮ್, ನಾನು ಸೇಮ್ ಮಾಡಿ. ಓಕೆ ಓಕೆ ಓಕೆ, ಹಾಕಲ್ವಾ? ಓಕೆ, ನಾನು ಹಾಕಲ್ಲ.
ಹಾ,
ಚೆನ್ನಾಗಿದ್ಯಾ ಅಪ್ರೂಡ ಆಲೂಗಡ್ಡೆ ಬಿರಿಯಾನಿ?
ಸೂಪರ್ ಅಮ್ಮ.
ಇವಳು ಕರೆಕ್ಟಾಗಿ ಹೇಳಿಲ್ಲ.
ಮಾಡಿರೋ ಸೂಪರಾ.
ಹೆಂಗಿದೆ ಅಂದರೆ ಆಲೂಗಡ್ಡೆ ಪಲಾವ್, ಆಲೂಗಡ್ಡೆ ಪಲಾವ್ ಥರನೇ ಇದೆ ಅಂತೆ.
ಹಂಗೆ ತಾನೇ ಹೇಳ್ಬೇಕು, ಇನ್ನೇನು ಪನ್ನೀರ್ ಪಲಾವ್ ಇದೆ ಹಂಗಿದೆ ಅನ್ಬೇಕಾ?
ನೀನು ನಿಮ್ಮ ಅಕ್ಕ ಇಬ್ಬರು ಸರಿಯಾಗಿದ್ದೀರಾ?
ನಿನ್ನೆ ಒಂದು ಎಕ್ಸ್ಪ್ರೆಷನ್ ಕೊಟ್ಟಿದ್ದೀನಿ ಒಂದು ತಿಂಡಿಗೆ, ಅರ್ಧ ಗಂಟೆ ಕಕ್ಕಿರೋದು.
ಯಾಕೆ ಅಕ್ಕ ಅಂತಾಳೆ ಗೊತ್ತಾ ನಿನ್ಗೆ ಚಿಕ್ಕಮ್ಮನ್ನ?
ಗೊತ್ತಿಲ್ಲ.
ಅದು ನಮ್ಮ ಅಕ್ಕನ್ಗೆ ಚೈಲ್ಡ್ ಮ್ಯಾರೇಜ್ ವಸಂತನ್ಗೆ, ಅಂದ್ರೆ 17 ವರ್ಷಕ್ಕೆ ಮದುವೆ ಮಾಡಿದ್ರು.
ನೋಡಿ ಹೆಂಗಾಡ್ತಾಳೆ
ಅಶ್ವಿನಿ ಹುಟ್ಟಿದಾಗ 18 ವರ್ಷ. ನನ್ನ ತಂಗಿಗೂ ಬೇಗ ಮದುವೆ ಮಾಡಿದ್ರು. ಅವಳು ಚಿಕ್ಕವಳು, ಬೇಗ ಹುಟ್ಟಿದ್ಲು. ಏನಂತ ಕರಿಬೇಕು?
ಅಲ್ಲ,
ಚಿಕ್ಕಮ್ಮ ಅಂದ್ರೆ ಅಮ್ಮ ಆಗುತ್ತೆ ಅಂದ್ಬಿಟ್ಟು ಅಕ್ಕ ಕರಿ ಅಂತ ನಮ್ಮಪ್ಪನೇ ಹೇಳಿದ್ದು.
ಒಂದ್ ನಿಮಿಷ ಇರು, ಅದು ಮ್ಯಾಟ್ರ್ ಅಲ್ಲ.
ಹೌದು.
ನಿಮ್ಮ ಮಗಳು ಇದ್ಲು, ಅವಳನ್ನ ಏನ್ ಕರೆಗೂ ಗೊತ್ತಾಯ್ತು ಅಕ್ಕ ಅಂದೆ.
ಇಲ್ಲ ಇಲ್ಲ ಇಲ್ಲ, ಅಣ್ಣ ನಾನೇ ಇದ್ದೆ, ಅವಳು ಚಿಕ್ಕಮ್ಮ ಅಂತ ಕರಿಬಿಡ, ಅವಳು ಇನ್ನೂ ಚಿಕ್ಕ ಹುಡುಗಿ, ಅವಳು ಬೇಗ 16 ವರ್ಷಕ್ಕೆ ನಿಂಗೆ ಮದುವೆ ಆಯ್ತು, 17ಕ್ಕೆ ಹುಟ್ಟಿದ್ಲು. ಅವಳಿಗೆ ಎಷ್ಟು ವರ್ಷ? 4 ವರ್ಷ ಚಿಕ್ಕವಳು. ಅವಳು ಹೆಂಗ ಅವಳನ್ನ ಚಿಕ್ಕಮ್ಮ ಅಂತ ಕರೀತಾಳೆ? ಚಿಕ್ಕ ಹುಡುಗಿ ಅವಳು.
ಕರೆಕ್ಟು.
ಅದಕ್ಕೆ ಅವಳನ್ನ
ನಿನ್ನ ಮಾತ್ರ ಚಿಕ್ಕಮ್ಮ ಅನ್ಬೇಕ, ನೀ ಬೈದ್ಬಿಟ್ಟೆ ಅದಕ್ಕೆ.
ಆಂಟಿ
14 ವರ್ಷ ನೀನು ಅವಳಿಗೆ ಯಾವ್ದೇನು ಚಿಕ್ಕಮ್ಮ ಅಂತಾಳೆ ಅಂದ್ಬಿಟ್ಟು ಅಕ್ಕ ಅಂತ ಹೇಳು ಅಂತ ಹೇಳಿದ್ದು. 14 ವರ್ಷ ಆರ್ತಿಗೆ.
ಒಟ್ನಲ್ಲಿ ನೀನು ಯಾಕೆ ಅಕ್ಕ ಅಂತ ಕರೀತೀಯ ಅಂತ ಇವ್ರು ಎಲ್ಲ ಸೇರ್ಕೊಂಡು ಭೇದಿಸಿದ್ರು.
ಹೌದು,
ಹ್ಞೂ
ಅಲ್ಲ, ಬೇಸೋದು ಬೈಯೋದು ಒಂದು ಗೊತ್ತಿಲ್ಲ.
ಒಟ್ಟಲ್ಲಿ ನಮ್ಮ ಅಪ್ಪನೇ ಹೇಳಿದ್ದು, ಚಿಕ್ಕ ನಿಂಗೂ ಎಷ್ಟು ವರ್ಷ?
ಅಲ್ವಾ?
14 ವರ್ಷ ವ್ಯತ್ಯಾಸ
ಬೇಸದ ಡಿಬೇಟು.
ನೋಡಿ, ಈ ಮೂರು ಜನದಲ್ಲಿ ನಮ್ಮಮ್ಮನ ಬಾಯ್ ಬಡ್ಕಿ ಅಂತಾರೆ. ಇವಾಗ ಗೊತ್ತಾಯ್ತಾ ಯಾರು ಬಾಯ್ ಬಡ್ಕಿ ಅಂತ?
ಇವ್ರೆ ಅವರೇ ಮಕ ತೋರ್ಸಪ್ಪ.
ಇಲ್ಲವ್ರೆ ನೋಡಿ, head office, head madam, head officer.
ಹಾಕ್ಬೋದು. ಬಟ್ ಕೊಬ್ಬರಿ ಹಾಕಿದೀನಿ ಯಾವುದಕ್ಕೆ? ಹೂರ್ಣಕ್ಕೆ. ಅದೊಂಥರ ಫ್ಲೇವರೇ ಚೇಂಜ್ ಆಗತ್ತೆ, ಬರೀ ಬೇಳೆ ಇರಲ್ಲ. ಬೇಳೆ ಕೊಬ್ಬರಿ ಇದ್ರೆ ನೋಡು ಗಮ್ ಅಂತ ಇದೆ.
ತುಪ್ಪ ಹಾಕೊಂಡ್ರೆ ಒಂದು 3 ಬಾರಿಸ್ಬೋದು. ಯಾಕೆ ಗೊತ್ತಾ? ಸೈಜ್ ತುಂಬಾನೇ ಚಿಕ್ಕದು ಮಾಡ್ತಾ ಇದೀನಿ ನೋಡು, ದೊಡ್ಡದಿಲ್ಲ ಸೈಜು. ಹಾಗಾಗಿ ಒಂದು 3 ತಿನ್ಬೋದು ಪಲಾವ್ ಜೊತೆ.
ನಮ್ಮಮ್ಮ ಏನು ಕೆಲಸ ಮಾಡ್ತಾ ಇಲ್ಲ ಇವತ್ತು.
ಎಲ್ಲ ನಾನೇ ಹೇಳ್ಕೊಡ್ತಾ ಇಲ್ವಾ? ಅದು ಕೆಲಸ ತಾನೇ.
ಯಾಕೆ ನಮ್ಮ
ಹಿಂಗೆ ಹಿಂಗೆ ಕ್ಲೀನಾಗಿ
ಅಲ್ಲ ಅಲ್ಲ
ಇಲ್ಲಿ ಹೇಳ್ದಂಗೆ ಯಾವ ಬಾಯಲ್ಲಿ ಹೇಳ್ತಾ ಇದ್ದೀರಾ ನೀವು?
ಏನು ಅದೇ ಬಾಯಲ್ಲೇ ತಿಂತೀರಾ, ಅದೇ ಬಾಯಲ್ಲೇ
ಹೇಳಿ.
ಅಲ್ಲ ಅಲ್ಲ ದಡಮ್ಮ, ನೀವು ಹಂಗೆ ಹೇಳ್ಬಾರ್ದು.
ಹೇಳ್ತೀರಾ ಅಂತ.
ನನ್ನ ತಂಗಿ ಕರ್ಗಿಗೆ ಒಬ್ಬಟ್ಟೆ ಮಾಡಕ್ ಬರಲ್ಲ ಅಂತ ಹೇಳ್ಬೇಕು ನೀವು ಕರೆಕ್ಟ್ ಸ್ಟೇಟ್ಮೆಂಟ್ನ.
ನೀನ್ ಹೇಳ, ನನ್ಗೆ ಹೊಗಳ್ಬೇಕು, ನಾನ್ ಕಲ್ತಿದ್ದೀನಿ ಅಂತ.
ಹ್ಞೂ, ಹೇಳಿ ಹೇಳಿ.
ಸ್ಟಾರ್ಟ್ ಅಂತೇಳಿ. ಅಲ್ಲ, ನಿಮ್ಗೆ ಏನಾದ್ರು ಜನ್ಮ 31 ವರ್ಷ ಆಗಿದೆ ಮದುವೆ ಆಗಿ, ಒಂದು ಒಬ್ಬಟ್ಟು ಮಾಡಕ್ ಬರಲ್ಲ, ಏನಕ್ಕಪ್ಪ ನೀವೆಲ್ಲ?
ಒಂದೊಬ್ಬಟ್ಟು ಮಾಡೋದು ಡಬಲ್ ಮಾಡ್ಕೊಡ್ತೀನಿ. ಹೋಟ್ಲಲ್ಲಿ ಆರ್ಡರ್ ಮಾಡಿದ್ರೆ ಬಿಸಿ ಬಿಸಿ ಮಾಡ್ಕೊಡ್ತೀನಿ.
ನೋಡು, ನನ್ನ ಮಗಳು ನೋಡು, ಕಲ್ತಿದ್ದಾಳೆ, ಕಲ್ತ್ಕೋ ಮಗಳ ಹತ್ರ, ಅಟ್ಲೀಸ್ಟ್ ಮಗಳ ಹತ್ರ
ನೋಡಲ್ಲಿ ಕೊಂಬೆಳೆದು ಬಿಡ್ತವಳಿಗೆ ಕೊಂಬು.
ಬೆಳೀಲಿ ಬಿಡ, ಬರ್ಲಿ ಬರೋಲ್ಲ.
ಮಮ್ಮಿ ಸೇಮ್ ಸೇಮ್ ನಿಮ್ಮ ಅಕ್ಕನ ಹತ್ರ ಬೈಸ್ಕೊಂತ ಇದೀಯ ಇವತ್ತು.
ಅವಳಿಗೊಂದು ಒಬ್ಬಟ್ಟು ಹಾಕೋಗೆ ಅರ್ತಿ, ಅವಳಿಗೊಂದು ಒಬ್ಬಟ್ಟು ಹಾಕಿ ನೋಡಲ್ ಬರ್ತಿ ತಿಂತಾಳೆ, ಅದು ಹಾಕು ಬಿಸಿ ಬಿಸಿಯಾಗೆ.
ಯಾರಿಗೆ ತಿಂತದಲ್ಲಿ ಇದಮ್ಮ? ಯಾವ ಇವೆಲ್ಲ ನಮ್ಗೆ
ನಮ್ಮ ಅಮ್ಮನಿಗೆ ನಿದ್ದೆ ಬಂದ್ಬಿಟ್ಟು.
ಫಸ್ಟ್ ಟೈಮ್ ನಮ್ಮ ಅಡ್ಗೆ ಮನೇಲಿ ಪರ್ದೆ ಕುತ್ಕೊಂಡು ತಿಂತಾ ಇರೋದು.
ಹ್ಞೂ, ಇವತ್ತು ನಮ್ಮ ದೊಡ್ಡಮ್ಮಂಗೆ ಫುಲ್ ಫ್ರೀ.
ರಾಣಿ.
ಇದು ಹಾವ್ರಾಣಿ.
ನೀನು ಡೌರಾಣಿ, ನೀನು ಡೌರಾಣಿ.
ಸ್ವಾತಿ, ನೀನು ಡೌರಾಣಿ.
ಮತ್ತೆ ನೀವೆಲ್ಲ ಬರಕ್ ಮುಂಚೆ ಅಡ್ಗೆ ಮನೆ ಹೆಲ್ಪ್ ಮಾಡಿದೀನಿ ನಾನು ತುಪ್ಪ ಹಾಕಿ.
ಅದು ಕ್ಯಾಮ್ರಾ ಹಿಂದೆ
ಅಲ್ಲ, ಕ್ಯಾಮ್ರಾ ಹಿಂದೆ ಮಾಡೋದು ಕಾಣಿಸಲ್ಲ.
ಪಾಪ.
ಇವಾಗ ಹೀರೋ ಹೀರೋಯಿನ್ಗೆ ಹಿಂದ್ಗಡೆ ಎಷ್ಟು ಸಾವಿರ ಜನ ಕೆಲಸ ಮಾಡ್ತಾರೆ ಗೊತ್ತಾ? ಅವ್ರನ್ನ ತಂಪಪ್ಪ ನಾವು ಹೈಲೈಟ್ ಮಾಡ್ತೀವ, ಅದಕ್ಕೆ ಅವ್ರು ಸೆಲೆಬ್ರಿಟಿ ಆಗಿದೆ.
ಮಾಡೋದು
ಯಾಕಂದ್ರೆ ಮುಂದ್ಗಡೆ ಶೋ ತೋರಿಸ್ಕೊಂಡು ನಾವೆಲ್ಲ ಹಿಂದ್ಗಡೆ ಕೆಲಸ ಮಾಡೋರು.
ತಗೋಕಂದ ನೋಡು, ಎಷ್ಟು ಬೆವ್ತೈತೆ ನನಗೊಂದು ಒಬ್ಬಟ್ಟು ಹಾಕು.
Sorry, I'm sorry, I'm sorry.
ಎಷ್ಟು ಬೆವ್ತೋಗಿದ್ದೀನಿ ನಾನು,
ಇನ್ಯಾರಿಗೆ? ಇಲ್ಲಿಡು ಇಲ್ಲಿಡು ಇಲ್ಲಿಡು, ಹೋಗ್ಲಿ.
ಎಷ್ಟು ಬೆವ್ತೋಗಿದ್ದೀನಿ.
ಅವಳಿಗೆ ತುಪ್ಪ
ಚೂರೇ ಚೂರು ತುಪ್ಪ ಕೊಡುವ.
ತುಪ್ಪ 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 ನೋಡು, ಎಷ್ಟು ಕಷ್ಟಪಡ್ತೇನೆ.
ನಾವೆಲ್ಲ ಹಿಂಗ್ ಸೇರಿ ಎಷ್ಟು ವರ್ಷ ಆಯ್ತು?
ಹೊಸ ತಂದ್ವಾ ನಿನ್ನೆ ನಿಮ್ಮ ಅಪ್ಪನಿಗೆ ಹೊಸ ದಾನ ಮಾಡಿದ್ರು, ಹಸು
ಹ್ಞೂ, ತುಂಬಾ ವರ್ಷ ಆಯ್ತು.
ಅದಕ್ಕೆ ನೆನೆ ನೆನೆ ತಿಂದು ತುಪ್ಪ ತೆಗ್ದು ಎಲ್ಲ ಆಗೋಯ್ತು.
ಅದರಲ್ಲೇ ತೆಗ್ದಿದ್ದು ತುಪ್ಪ. ಭಾರತಿ, ನೀನ್ ನಿನ್ನೆ ಹಸುದಾನ ಮಾಡ್ದಲ್ಲ ನಮ್ಮ ಯಜಮಾನ್ರಿಗೆ, ಅದ್ರದ್ದೇ ತುಪ್ಪ.
ಇಷ್ಟು ಬೇಕಾ ಸ್ವಾತಿ? ಅಷ್ಟು ತುಪ್ಪ ಮಾಡ್ಬಿಟ್ಲ ಸ್ವಾತಿ.
ಎಲ್ರು 5 ರೂಪಾಯಿ ಮಾಡಿದ್ದೀನಿ.
ನಾನು ನೋಡ್ಲೇ ಇಲ್ಲ.
ನಾವು ನಿಮ್ ಭಾರತಿ ಸಿಕ್ಕಿ ಮಾಡ್ತೀನಿ, ನನಗೆ 200 ರೂಪಾಯಿ ನಾನು ಖರ್ಚು ಮಾಡಲ್ಲ, ಇಟ್ಕೊಂಡು ಅವಳಿಗೆ ಅವಳಿಗೆ ಕೊಡ್ತೀನಿ ನೆಕ್ಸ್ಟ್ ಕಾರ್ಯಕ್ಕೆ.
ಆಟ ಪಾಸ್ ಆಯ್ತು ಅಂತ ಹೇಳು.
ನೀನು ಸಾಲದ ಅಂದ್ರೆ ರಾಮ ಆಟಕ್ಕೆ 500 ಹಲೋ
ಹಸುದಾನ ಆಟೋಗಾಯ್ತು ಅಂತ ಹೇಳು.
475 ರೂಪಾಯಿ, ಅದೆಲ್ಲಿ 275 ವಾಪಸ್ ಕೊಡು.
ಸಾಲಿಲ್ಲ.
ಅದು ಅಲ್ಲವ, ಒಬ್ಬಟ್ಟು ಮಾಡ್ತಾ ಇರೋದು ಏನಕ್ಕೆ ಹಂಗೆ ಎಸಿತಾ ಇರೋದು?
ಅಳಿಯನಿಗೊಂದು ಮರ್ಯಾದೆ ಬೇಡವಾ?
ಅದು
ನಮ್ಮನ್ನ ಹೊಡೆಯಕ್ಕಾಗಲ್ವಲ್ಲ, ಅದಕ್ಕೆ ಅದನ್ನ ಹೊಡಿತಾರೆ.
ಇಲ್ಲ ಸ್ವಾತಿ, ಮೈದಾ ಹಿಟ್ಟಿಲ್ವಲ್ಲ, ಅದು ಚಿರೋಟ್ ರವೆ ಏನಾಗುತ್ತೆ, ಹದ ಬರುತ್ತೆ, ಚೆನ್ನಾಗಿ ಸಾಫ್ಟಾಗಿ ಹದ ಬರುತ್ತೆ. ಅದಕ್ಕೆ
ಇವಾಗ ನೀವು ಚಿರೋಟ್ ಅಲ್ಲಲ್ಲ, ಈಗ ಚಿರೋಟಿ ರವೆ ಅಂತ ಹೇಳಿದ್ರೆ ನಮ್ಮ ಜನ ರೆಸಿಪಿ ಮಾಡಕ್ಕೆ ಹೇಳಿ, ಅವ್ರಿಗೆ ರೆಸಿಪಿ ತೋರ್ಸಕ್ಕೆ ಹೇಳಿ, ಮೆಜರ್ಮೆಂಟ್ ಹೇಳಕ್ಕೆ ಹೇಳಿ ಅಂತ ಶುರು ಮಾಡ್ತೀರಿ ಈಗ.
ನಿಮ್ಗಳಿಗೆಲ್ಲ ಹಿಂಗ್ ಹೊಡೆದಿದ್ರೆ ಒಳ್ಳೆ ಬುದ್ಧಿ ಕಲಿತಿದ್ರಿ. ಹೌದು, ನಮ್ಗೆ ಮೈದಾನೇ ಯೂಸ್ ಮಾಡಲ್ಲ ಇವರು.
ನಮ್ಮ ದೊಡ್ಡಮ್ಮ very famous in surgery and ಭರ್ಜರಿ.
ನಮ್ಮಮ್ಮ ಮೈದಾ ಹಾಕೇ ಮಾಡ್ತಾ ಇದ್ರು, ಅವರೊಂಥರ ತುಂಬಾ ಟೇಸ್ಟ್ ಚೆನ್ನಾಗಿರೋದು. ಇವಾಗ ಇವರು ಮೈದಾ ಇಲ್ಲ, ಸೊ ಹಾಗಾಗಿ ಚಿರೋಟಿ
ನಮ್ಮನೆ ಚಿರೋಟಿ ರವೆ, ಗೋಧಿ ಹಿಟ್ಟು.
ರವೆಲಿ ನೀರಲ್ಲಿ ರಾತ್ರಿ ಎಲ್ಲ ನೆನೆಸ್ಬಿಟ್ಟು ಬೆಳಗ್ಗೆ ಎಣ್ಣೆ ಹಾಕೋದಂತೆ.
ಏ, ಎಣ್ಣೆಲಿ ನೆನ್ಸ್ಬೇಕು, ಎಣ್ಣೆಲಿ.
ನೀರಲ್ಲಿ ಹಾಕಿ ನೆನೆಸಿಲ್ಲ, ಇಲ್ಲ ಇಲ್ಲ, ಫಸ್ಟು ಚಿರೋಟಿ ರವೆಗೆ ಸ್ವಲ್ಪ ಹಳದಿ ಪುಡಿ, ಒಂಚೂರು ಉಪ್ಪು ಹಾಕಿ ನೀರಲ್ಲಿ ಚೆನ್ನಾಗಿ ಕಲಿಸ್ಬೇಕು.
ಅದಕ್ಕೆ ಹೇಳಿದ್ ಒಬ್ಬಟ್ಟು ಮಾಡಕ್ ಬರಲ್ಲ ಅಂತ.
ಚಪಾತಿ ಅದಕ್ಕಿಂತ ಇನ್ನು ಸ್ವಲ್ಪ ತೆಳ್ಳಗೆ ಬರುತ್ತೆ. ಇದಕ್ಕೆ ಅದು ಫುಲ್ ಎಣ್ಣೆ ಹಾಕಬೇಕು. ಮತ್ತೆ ಇಸ್ಕಿ ಮುಚ್ಚಿಟ್ರೆ ಮಿನಿಮಮ್ 6 to 8 hours ಇದು ಹದ ಬರಬೇಕು. ಅವಾಗಲೇ ಒಬ್ಬಟ್ಟು ಚೆನ್ನಾಗಿ ಬರೋದು.
ನೋಡ್ದಾ ಹೆಂಗ್ ಹೇಳ್ಕೊಟ್ಟಿದ್ದೀನಿ ಅಶ್ವಿನಿ ಅಷ್ಟು ಹಿಂಗೆ ಹಾಕೋದೆಲ್ಲ ಹೇಳ್ಕೊ ಕರೆಕ್ಟಾಗಿ ಮಾಡ್ತಾಳೆ.
ಬೆಳ್ಳುಳ್ಳಿ ಆಂಟಿ.
ಭಯ ಭಕ್ತಿ ಇದ್ದಾಳೆ, ಹೆಂಗ್ ಮಾಡ್ತಾಳೆ.
ಎಣ್ಣೆ ಬೇಕಾದ್ರೆ ಪಕ್ಕದಲ್ಲಿ
ನಿದ್ದೆ ಬಂದ್ಬಿಟ್ಟು ತಲೆನೇ ನಿಲ್ತಾ ಇಲ್ಲ.
ಬಾ ಸುಮತಿ ಬಾಬಾ, ಇದು ಬಾಸ್ ಅದಕ್ಕೆ ಅಂದೆ.
ನೀನು ತುಂಬಾ ಗಮ್ಮಂತಿ. ಒಂದ್ ನಿಮಿಷ, ಈ ಬಟ್ಲಿ
ಇವರು ಕೊನೆ ಕೊನೆ ತಂಗಿ ಅಲ್ವಾ, ಅದಕ್ಕೆ ಇವ್ರು ಏನ್ ರೇಗ್ಸಿದ್ರು ರೇಗ್ಸ್ಕೋತಾರೆ ಎಲ್ಲ.
ಕರೆಕ್ಟ್ ಆಗಿದೆ.
ಅಯ್ಯೋ, ತಿಂದ್ಮೇಲೆ ಯಾಕೆ ಬಿಸಿ ಆರಾಗುತ್ತೆ,
ಸಾಕು ಸಾಕು, ನಾನು ಹಾಕ್ಸ್ಕೋತೀನಿ.
ಸಾಕಿಲ್ಲ.
ಬಿಸಿ ಆರಾಗುತ್ತೆ.
ಇಷ್ಟಿಷ್ಟೇ ಇಷ್ಟಿನ ಆಮೇಲೆ ಇಷ್ಟೇ ತಿನ್ನೋ ಸ್ವಲ್ಪ, ಆಮೇಲೆ ಹಿಂಗೆ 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 ಬಾ.
ನಾನು ಒಬ್ಬಟ್ಟು ಕಟ್ ಮಾಡ್ತೀನಿ. ನಮ್ಮನೆ ಬಂದು ಮತ್ತೆ ಫೋನ್ ಮಾಡ್ತೀನಿ.
ಹಾ, ಬಾಸುಮತಿ ರೈಸ್ ತಗೊಂಡ್ರೆ ಏನನ್ಬೇಕು ಹೇಳು?
ಫಸ್ಟ್ ಫೋನ್ ಮಾಡಿಬಿಟ್ಟು ಆಮೇಲೆ ಬರ್ತೀನಿ. ಸಾಕು, ತಿನ್ನಲ್ಲ.
ಬಾಸುಮತಿ ನೀ ಬಾಯೊಳಗೆ ಹೋದ್ರೆ ಗಮ್ಮಂತಿ,
ಬಾಯೊಳಗಲ್ಲ, ಬಾಯೊಳಗ್ ಹೋಗಕ್ ಮುಂಚೆ ಗಮ್ಮಂತೀಯ, ಆಮೇಲೆ ಗೊತ್ತಿಲ್ಲ.
ಮುಂಚೆನೆ ಗಮ್, ಆಮೇಲೆ ಗೊತ್ತಿಲ್ಲ ಮಾಡಿರೋರು ಡಿಫಾಲ್ಟ್ರು.
ಅತ್ತೆ ಬೈತಾ ಇದ್ರು ಗೊತ್ತಾ, ನೀನು ಹಿಂಗೆ ಆಡ್ತೀಯ ಅಂತ ಮೈಸೂರಲ್ಲಿ. ಸ್ವಲ್ಪನೂ ಸೀರಿಯಸ್ನೆಸ್ ಒಂದಿನ ನಗಿಸ್ತಾ ಇದ್ಲು.
ಅವ್ರಿಗೆಂಗ್ ಗೊತ್ತು ಹಿಂಗ ಆಡೋರು ಇವ್ರು?
ಅವಳಿಗೆಲ್ಲ ಸ್ಟೀಲ್ ಸ್ಪೂನ್ ತಿಂದ್ರೆ ರೂಢಿ ಇಲ್ಲ, ಯಾಕೆಂದ್ರೆ ಬೆಳ್ಳಿ ತಟ್ಟಲ್ಲಿ ತಿಂತವಳೆ. ಕಾಂಬಿನೇಷನ್ ಕರೆಕ್ಟಾಗಿರ್ಬೇಕು ನೋಡ್ತಾ.
ನಮ್ ದಡಮ್ಮ ಅವಾಗಿಂದ ಇವಾಗವರೆಗೂ ಬೆಳ್ಳಿ ತಟ್ಟೆಲ್ಲೇ ಊಟ ಮಾಡೋದು.
ಅವ್ರು ಹುಟ್ಟಿದಾಗಿಂದ ಬೆಳ್ಳಿ ಸ್ಪೂನೇ ಹಿಡ್ಕೊಂಬಂದಿದ್ ಬಾಯಿಗೆ.
ನೀನು
ಚಿನ್ನ ಸ್ಪೂನು,
ನೀನು ನಿಮ್ಮಕ್ಕ, ನೀನು ನಿಮ್ಮಕ್ಕ ದಡಮ್ಮ ಸ್ಟೀಲು, ನೀನು
ಚಿನ್ನ. ಅದೇನೋ ಅಶ್ವಿನಿ ಹೇಳಿದ್ಲು.
ಪಂಚಲೋಹನ ಅಲ್ಲ, ಬಾಯ್ ಬೆಳ್ಳಿ.
ಓ, ಆ ಕಾಲದಲ್ಲಿ ಸ್ಪೂನ್ ಇರ್ಲಿಲ್ವಾ?
ಎಬ್ಬೆಟ್ಟು ತುತ್ತೂರಿ.
ತುತ್ತೂರಿ.
ಅವಳು ಹಿಂಗೆ.
ಸ್ವಾತಿನ ಸೌಮ್ಯ ಹಿಂಗೆ.
ಅದು ಹಿಂಗಲ್ಲ, ಫುಲ್ ಹಿಂಗ.
ಹಿಂಗೆ ಹಿಂಗೆ. ಮುಗ್ದೋಯ್ತು.
ಪ್ರಪಂಚನೇ ಮತ್ತೊಳು ಹೊಡಿತು ಅಂತ ಟಾಯ್ಲೆಟ್ ಅಲ್ಲಿ ಕುತ್ಕೊಂಡು ಏನೇ ಕಕ್ಕ ಮಾಡ್ತೀನಿ.
ಅಲ್ಲಿ ಏನೋ ಕದೀತಾರೆ ನಿನ್ ಬ್ಯಾಗಿಂದ. ಅಲ್ಲೋಡಲ್ಲಿ ಏನೋ ಕದೀತವ್ರೆ.
ಬೇಕಪ್ಪ.
ಬೆಳ್ಳಿ ತಟ್ಟೆಲೆ ಊಟ ನೋಡಿ ಗಾಯ್ಸಿ, ಮೂರ್ ತಟ್ಟೆ ಮಾರಿದ್ರು ಒಂದ್ 5 ಲಕ್ಷ ಬರ್ತದೆ ಇವಾಗ ಇರೋ ಬೆಳ್ಳಿ ರೇಟ್ಗೆ.
ಊಟ ಆದ್ಮೇಲೆ ಊಟ ಊಟ ಎಲೆ ಎತ್ತಿದ್ರೆ ಬಿಸಾಕ್ಬೇಕು. ನಾವ್ ಇದನ್ನ ಬಿಸಾಕಲ್ಲಪ್ಪ, ಮನೆಗೆ ಇಟ್ಕೊಂಡಿರ್ತೀವಿ. ನೀನ್ ಬಾ ಊಟಕ್ಕೆ.
ಸ್ವಾತಿ, ನಿನ್ನೆ ಅಜ್ಜಿದು ವೈಕುಂಠ ಆಗಿದೆಯಲ್ಲ, ಇವತ್ತು ಶುಭ ಅಂತ ಮಾಡ್ತೀವಿ. ಅಂದ್ರೆ ಮನೆಯಲ್ಲಿ ಯಾರು ವಯಸ್ಸಿಗೆ ಬಂದಿರೋ ಮಕ್ಳಿರ್ತಾರೆ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ, ಅಂದ್ರೆ ಅವ್ರಿಗೆ ಬೇಗ ಕಂಕಣ ಭಾಗ್ಯ ಕೂಡಿ ಬರಲಿ ಅನ್ನೋ ಒಂದು ಉದ್ದೇಶದಲ್ಲಿ ಇದನ್ನ ಮಾಡುವಂಥದ್ದು. ಈಗ ನಮ್ಮಲ್ಲಿ ಉಳ್ಕೊಂಡಿರೋ ಒಂದು ಹೆಣ್ಮಗುಗೆ ನಿಮಗೆ ಬೇಗ ಸೌಭಾಗ್ಯವತಿ ಆಗಲಿ ಅಂತ ಹೇಳಿ ನಿನಗೆ ಇದೊಂದು ಶಾಸ್ತ್ರ ಮಾಡ್ತಾ ಇದ್ದೀವಿ ಅಂತ. ಕೈಲಿ ಏನಾಗುತ್ತೆ ಅದನ್ನ ಕೊಡಬೇಕು ಹೆಣ್ಮಗುಗೆ. ಏನಪ್ಪ ಅಂದ್ರೆ ಅಕ್ಕಿ, ಬೆಲ್ಲ, ಕೊಬ್ಬರಿ ಎಲ್ಲ ನಿನ್ನ ಮಡ್ಲಿಗೆ ಕೊಡ್ಬೇಕು ಇವತ್ತು. ಇವತ್ತು ಕೊಡೋ ಅಕ್ಕಿನ ಸ್ವಾತಿ ಅನ್ನ ಮಾಡಿಕೊಂಡು ತವ್ರ ಮನೆಯಿಂದ ನೀನು ತಿನ್ಬೇಕು, ನಿಂಗೆ ಒಳ್ಳೇದಾಗಲಿ ಅಂತ. ಅಶುಭ ಈ ಕಡೆ ಫಸ್ಟ್ ಅರ್ಶಿನ ಹಾಕಿ ತಟ್ಟೆನ ಇಟ್ಕೋತೀನಿ. ಅರ್ಶಿನ ಸ್ವಲ್ಪ ಹಾಕು, ಚೂರು. ಹಾಂ, ಬೆಲ್ಲ ಇಡು. ಅರ್ತಿ ನೀನು ಬರ್ಮ, ಮಗ್ಳಿಗೆ ಮಾಡುವ. ಮುಡ್ಸು ಸಾಕು. ಅಲ್ಲ ಕುಡಿ, ಮುಡಿಸ್ತೀನಿ. ಹ್ಞೂ, ಅಕ್ಷತೆ ಹಾಕು ತಲೆ ಮೇಲೆ. ಹಾಕು, ಪರವಾಗಿಲ್ಲ ನಿಧಾನ. ಹ್ಞೂ, ಹಾಕು. ಅಲ್ಲಿ ಮೂರು ಸಲ ಅಕ್ಕಿ ವಾಪಸ್ ತಗೋ ತಟ್ಟೆ ಅಲ್ಲಿ. ಹೋಗ್ಲಿ, ಅಲ್ಲಿ ತೊಗೊಂಡು ಇಲ್ಲಿ ತೊಗೊಂಡು ಹೋಗ್ಬಿಡು. ಆಯ್ತಲ್ಲ ಅತ್ತಿ? ಹಾಂ, ಎಲ್ಲ ಕೊಟ್ಟಿದ್ದೆ, ಕೊಟ್ಟಾಗಿದೆ, ಕೊಟ್ಟಾಗಿದೆ.
ದಕ್ಷಿಣ ನಾನು ಕೊಡ್ಬೇಕು.
ಬರೀ ದಕ್ಷಿಣ ಅಷ್ಟೇ, ನೀನು ಫಲ ಕೊಟ್ಟಾಗಿದೆ.
ತಗೋ.
ಅಲ್ಲ, ಹಾಕ್ಬಿಡು ಮಡ್ಲೆ.
ಬಳೆ ತೊಟ್ಕೊ.
ಹಾಂ. ವಸಂತ ಮಾತ್ರೆ ಹೋಗು, ನೀನು ಅವಳು. ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹೆಜ್ಜೆಯ
ಮೇಲೊಂದೇ ಜಯ ನೀಕುತ ಗೆಜ್ಜೆ ಕಾಲನಾದವ ತೋರುತ
ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಬಂದು ಈಗ.
ಅಲ್ಲೇ ಇಡು ಕಾಣಂಗೆ.
ಕಾಣಿಸ್ಬಾರ್ದು ಯಾಕೆ?
ಹಾಂ, ಅರ್ಶಿನ ಹಚ್ಚು. ಅಶು, ನಿನಗೇನಕ್ಕೆ ಮಾಡ್ತಾ ಇರೋದು ಗೊತ್ತಾ? ನಿನ್ನ ವಂಶ ಅಭಿವೃದ್ಧಿ ಆಗಲಿ ಮುಂದಕ್ಕೆ ಅಂತ. ನಿಂಗೆ ಒಳ್ಳೇದಾಗಲಿ, ನಿನ್ನ ವಂಶ ಅಭಿವೃದ್ಧಿ ಆಗಲಿ,
Thank you very much.
ಆರೋಗ್ಯ ಆಯುಸು ಕೊಡಲಿ ದೇವರು, ನೆಮ್ಮದಿ ಕೊಡಲಿ, ನೆಮ್ಮದಿಯಾಗಿರು.
ಚೆನ್ನಾಗಿರು.
ತಗೋ, ಬಳೆ ತೊಟ್ಕೋ.
ನೀನು ಕುತ್ಕೋಬಾರ್ತಿ.
ಇಲ್ಲ, ನೀನು ಬಾ ಗುಂಡಿ, ನೀನು ಬಾ, ನೀನು ಬಾ, ಕೂತಿರು.
ನಾನಿದಲ್ಲ, ನಾನಿದಲ್ಲ.
ನಿನ್ನ ಜೊತೆ ಒಂಟಿ ಕೂತ್ಕೋಬಾರ್ದು ಅವರು, ಅದಕ್ಕೆ ಒಂಟಿ ಇರಬಾರ್ದು ಅಂತ.
ಬಂದೇ ಇರಮ್ಮ, ಒಂದು ನಿಮಿಷ ಬಂದೆ.
ಗುಂಡಮ್ಮ ಅಂತ ಅವಳ ಹೆಸರು.
ಯಾರು?
ಅವಳು ಯಾರ ಪಕ್ಕ ಕೂತ್ಕೋತಾರೋ ಅವ್ರ ಹೆಸರು ಗುಂಡಮ್ಮ ಅಂತ. ಒಬ್ಬೊಬ್ಬರೇ ಮಾಡ್ರಿ, ತಗೋ, ಇಟ್ಕೋ, ಮಾಡು ಮಾಡು, ಪರವಾಗಿಲ್ಲ ಮಾಡು, ಅರ್ಜೆಂಟೇ.
Thank you.
ಎತ್ಕೊಂಡ್ಬಿಡು ದುಡ್ಡ,
ಇರಲಿ ಬಿಡು ಆರ್ತಿ, ಇರಲಿ ಬಿಡು ಆರ್ತಿ.
ಹಿಡ್ಕೊ. ಓಡಿದ್ರೆ ಹೋಗ್ಬಿಟ್ರೆ, ಓಡೋಗ್ಬಿಟ್ರೆ.
ಹಾಂ, ಓ
ಹಿಮಾಲಯದಿಂದ ರುದ್ರಾಕ್ಷಿ ತಂದಿದ್ದೀವಿ, ಪೂಜೆ ಮಾಡಿ.
ಯಾವಾಗ ಸ್ವಾತಿ?
ಒರಿಜಿನಲ್ ಅವಳು
ನಾನು ತಂದಿದ್ದು ರೈಡ್ ಹೋದಾಗ.
ವಾ, ತುಂಬ ಚೆನ್ನಾಗಿದೆ ಕಣ, thank you.
ತಂದಿದ್ಲು ಪಾಪ ರೈಡ್.
ಶಿವನೇ ಒಲ್ದು ಬಂದ, that's all I can say.
ಅದಕ್ಕೋಸ್ಕರ
ಗಿಡದಿಂದ ನಾನೇ ಕಿತ್ತು ತಂದಿರೋದು ಆಕ್ಚುಲಿ ಅದು ರುದ್ರಾಕ್ಷಿ.
Oh, thank you, thank you. Bye.
ಎಲ್ಲ ನೀನೆ ತಗೋ.
ಹ್ಞೂ, ಮುಟ್ಬಿಡ್ತೀನಿ ಅಲ್ಲಿ.
ಎಸ್,
ಎಲ್ಲ ಬೀಳ್ರಿ ನಿಮ್ಮ ಅಕ್ಕನ ಕಾಲ್ಗೆ, ಬೇಗ ಬೇಗ.
ಹ್ಞೂ ಅಲ್ವಾ, ಅದು ಇಂಪಾರ್ಟೆಂಟು ಅಲ್ಲ. ಅವಳು ವಸಂತ ಬೇಡ ಹಾಂ, ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ.
ಇಂಪಾರ್ಟೆಂಟ್. ಅಕ್ಷತೆ ತಗೊಮ್ಮ ಕೈಗೆ, ಅಕ್ಷತೆ ತಗೋ. ಅವಳು ಫಸ್ಟ್ ಎಲ್ಲರಿಗೂ ಕೈ ಮುಗಿಲಿ. ಅವಳಿಗೆ ಗಂಟು ಕಟ್ಕೊಡು, ಅದನ್ನು ಗಂಟು ಕಟ್ಕೊಡು ಅವಳಿಗೆ.
ಹ್ಞೂ,
ಏನು ಬಗ್ಬೇಡ, ಸುಮ್ಮನೆ ಹಿಂಗನ್ನು ಅಷ್ಟೇ, ಹಂಗೆ ಇಟ್ಕೊ, ಹಂಗನ್ನು.
ಬಗ್ಗಕ್ಕಾಗಲ್ಲ, ಸುಮ್ಮನೆ ಒಳ್ಳೇದಾಗ್ಲಿ ಸ್ವಾತಿ, ಆಲ್ the best ಕಂದ.
ಆಯ್ತು, ಆರೋಗ್ಯ ಎಲ್ಲ ದೇವರು ಸಮಾಧಾನ
ನೀನು
ಆರೋಗ್ಯ ಆಯುಸು ಕೊಟ್ಟು
ನೆಮ್ಮದಿ ಎಲ್ಲ ಕೊಡ್ಲಿ.
ಅಲ್ಲ, ಮನಸ್ಸಲ್ಲಿರೋ ಆಸೆ ಎಲ್ಲ ನೆರವೇರ್ಲಿ ಬಂಗಾರ.
ನೆಮ್ಮದಿಯಾಗಿರು, ನೆರವೇರಲಿ.
ಸಮಾಧಾನ ಕೊಡ್ಲಿ ದೇವರು,
ನಿನ್ಗೇನನ್ಸುತ್ತೋ ಹಾಗೆ ಚೆನ್ನಾಗಿರು,
ಹಾ, ಸಮಾಧಾನ.
ಸಮಾಧಾನ ಕೊಡ್ಲಿ ಜೀವನದಲ್ಲಿ, ಅದು ಮೇನ್.
ಕುತ್ಕೋ ಒಳ್ಳೇದಾಗ್ಲಿ ಅಂತ ಹೇಳು.
ಆರೋಗ್ಯ ಕೊಡಲಿ
ಒಳ್ಳೇದಾಗ್ಲಿ ಕಣೆ, ನೀನು ಅನ್ಕೊಂಡಿದ್ದೆಲ್ಲ ಆಗ್ಲಿ.
ಅಷ್ಟೇ.
ದೊಡ್ಡ ಮನೆ ದೊಡ್ಡೋಳಲ್ವಾ,
ಅಷ್ಟೇ, ನೀನೇ ಅಮ್ಮ, ಚೆನ್ನಾಗಿರಮ್ಮ. ಎರಡನೇ ಅಮ್ಮ.
ಹಾಂ, ಅಷ್ಟೆ.
ಸಮಾಧಾನ ಕೊಡ್ಲಿ.
ಅಕ್ಷರಗಳನ್ನು ಅಳ್ಬೇಡ.
ಹೆಂಗೆ ಜಾಲಿ ಫ್ಯಾಮಿಲಿ?
ಎಸ್.
ಯಾವಾಗಲೂ ಹಿಂಗೆ ಇರಲಿ.
ನಾವ್ ಹಿಂಗೆ ಜಾಲಿ ಫ್ಯಾಮಿಲಿ ಗೈಸ್.